ಶ್ರೀ ಮುರುಗೇಂದ್ರ ಶಿವಯೋಗಿಗಳಂಥೇಳಿ ಹೆಸರನ್ನ ಪಡೆದು ಅವರ ಮೂವತ್ತೆರಡನೆಯ ಗುರುವಂದನಾ ಕಾರ್ಯಕ್ರಮವನ್ನು ನಾವು ನೀವೆಲ್ಲ ಸೇರಿ ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪರಮಪೂಜ್ಯರ ಪಾದಗಳಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಇನ್ನೊಬ್ಬ ಶ್ರೀಗಳಾದಂಥ ಶ್ರೀ ಗುರುಶಾಂತ ಶಿವಯೋಗಿಗಳವರು ಬೊಮ್ಮನಹಳ್ಳಿ ಅವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ಹಣೆಮಣಿದು ಕಾರ್ಯಕ್ರಮದಲ್ಲಿ ತಂದೆ ತಾಯಿಗಳಿಗೆ ಈ ಶಿಬಿರಾರ್ಥಿಗಳಿಂದ ಪಾದಪೂಜೆಯ ಕಾರ್ಯಕ್ರಮವನ್ನು ಕೂಡ ತಾವೆಲ್ಲ ಕಂಡಿದ್ದೀರಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರು, ಆತ್ಮೀಯ ಮಿತ್ರರಾದಂಥ ಶ್ರೀ ಮಾನಪ್ಪ ವಜ್ಜಲ್ರವರೇ, ವೇದಿಕೆ ಮೇಲಿರ್ತಕ್ಕಂಥ ಮಿತ್ರರು, ಕರಡ್ಕಲ್ಲಿನ ಸದ್ಭಕ್ತರಾದಂಥ ಭೂಪನಗೌಡ್ರೆ, ಗಿರಿಮಲ್ಲನಗೌಡ್ರೆ, ಆಗ ಹಾಗೂ ಇನ್ನೊಬ್ಬ ಮಿತ್ರರಾದಂಥ ಪಾಮಯ್ಯ ಮುರಾರಿ ಅವರೇ, ಈ ಕಾರ್ಯಕ್ರಮದ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಎಲ್ಲ ಶರಣ ತಂದೆ ತಾಯಿಗಳೇ ಹಾಗೂ ಮಾಧ್ಯಮದ ಸ್ನೇಹಿತರೇ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಸಮಯ ಅಭಾವಿದೆ, ಇನ್ನೂ ಪೂಜ್ಯರು ಮಾತನಾಡಬೇಕಾಗಿದೆ. ನಾನು ಹೆಚ್ಚಿಗೆ ಮಾತನಾಡದೆ, ಯಾಕಂದ್ರೆ ಪ್ರತಿ ವರ್ಷ ಪ್ರತಿ ವರ್ಷ ಎರಡು ಮೂರು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇರ್ತೇನೆ. ನನ್ನ ಮಾತುಗಳನ್ನು ತಾವೆಲ್ಲ ಕೇಳಿರ್ತೀರಿ, ಅದಕ್ಕೆ ನಾನು ಹೆಚ್ಚಿಗೆ ಮಾತನಾಡದೆ. ಇಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಶ್ರೀಮಠದ ಉದ್ದೇಶ ಈ ಸಮಾಜವನ್ನ ಸರಿದಾರಿಗೆ ತರ್ತಕ್ಕಂಥದ್ದು. ಅಂದ್ರೆ ಇವತ್ತು ನಾವು ಎತ್ತೆತ್ತಗೂ ಹೋಗ್ತಕ್ಕಂಥದ್ದಾಗಿದೆ. ನಮ್ಮಲ್ಲಿ ಸಂಸ್ಕಾರವೇ ಮಾಯವಾಗ್ತಕ್ಕಂಥ ರೀತಿಯಲ್ಲಿ ಒಬ್ಬರಲ್ಲಿ ಒಬ್ಬರಿಗೆ ವಿಶ್ವಾಸ ಇಲ್ಲದಂತೆ, ತಂದೆ ತಾಯಿ ಮೇಲೆ ಮಕ್ಕಳಿಗಿಲ್ಲ, ಮಕ್ಕಳ ಮೇಲೆ ತಂದೆ ತಾಯಿಗಿಲ್ಲ. ಇಂಥ ಒಂದು ಕಷ್ಟ ಕಾಲದಲ್ಲಿ ಗುರುಗಳು ತಮ್ಮದೇ ಆದಂಥ ಒಂದು ಕಾರ್ಯವನ್ನ, ಚಟುವಟಿಕೆಗಳನ್ನ ಪ್ರಾರಂಭ ಮಾಡಿ ಇಲ್ಲಿ ಅವ್ರದ್ದು ಬಹಳ ದೊಡ್ಡ ಒಂದು ಸಂಕಲ್ಪ ಇದೆ. ಈ ಭಾಗದಲ್ಲಿ ಇನ್ನೂ ಈ ಸಂಸ್ಕಾರ ಶಿಬಿರ ಮಾಡ್ತಾ ಇದಾರಲ್ಲ, ಇಂಥ ಸಾವಿರಾರು ವಿದ್ಯಾರ್ಥಿಗಳಿಗೆ ಸಂಸ್ಕಾರವನ್ನು ಕೊಡ್ತಕ್ಕಂಥದ್ದು. ಯಾಕಂದ್ರೆ ಇಲ್ಲಿ ಮಠದಲ್ಲಿ ಇಪ್ಪತ್ತು ಮಕ್ಕಳನ್ನ ಇಟ್ಟುಕೊಂಡು ದಿನನಿತ್ಯ ಅವರಿಗೆ ಸಂಸ್ಕಾರ ಕೊಡುವುದರ ಜೊತೆಗೆ ಅವರಿಗೆ ಶಿಕ್ಷಣವನ್ನು ಕೊಡಿಸ್ತಕ್ಕಂಥದ್ರ ಜೊತೆಗೆ ಇನ್ನೂ ಐವತ್ತು ಮಕ್ಕಳಿಗೆ ಹೆಚ್ಚುವರಿಯಾಗಿ ಇವತ್ತು ವೀರಶೈವ ಮಕ್ಕಳಿಗೆ ವೀರಶೈವ ತತ್ವ ಸಿದ್ಧಾಂತ ಮತ್ತು ಅವರ ಒಂದು ಸಂಸ್ಕಾರವನ್ನು ಕೊಟ್ಟು ಅವ್ರನ್ನ ಬೆಳೆಸ್ತಕ್ಕಂಥದ್ದು ಕಾರ್ಯವನ್ನ ಅವರು ಬಹುದೊಡ್ಡ ಕಾರ್ಯಕ್ರಮ ಅದು. ಆ ಕಾರ್ಯಕ್ರಮ ನಾನು ಈ ಈ ಹಿಂದೆ ಹೇಳಿದ ಹಾಗೆ ಶ್ರೀಮಠದಲ್ಲಿ ಏನೇ ಆಗ್ಬೇಕಾದ್ರೂ ಕೂಡ ನಿಮ್ಮೆಲ್ಲರ ಸಹಾಯ ಸಹಕಾರ ಬಹಳ ಅವಶ್ಯ. ತನು ಮನದಿಂದ ತನು ಮನದಿಂದ ಧನದಿಂದ ಸಹಾಯ ಮಾಡ್ತಕ್ಕಂಥದ್ದಾಗ್ಬೇಕು. ಇವತ್ತು ಶ್ರೀಗಳು ಅವ್ರು ಏನ್ ಮಾಡ್ತಾರಂದ್ರೆ ಉಪದೇಶ ಮಾಡ್ತಕ್ಕಂಥದ್ದು, ನಿಮ್ಮಲ್ಲಿರ್ತಕ್ಕಂಥ ಮೌಢ್ಯಗಳನ್ನು ತೆಗಿತಕ್ಕಂಥದ್ದು, ಅದಕ್ಕೆಲ್ಲ ನಿಮ್ಮೆಲ್ಲರ ಸಹಕಾರ ಬಹಳ ಅವಶ್ಯ. ಅದಕ್ಕಾಗಿ ಇವತ್ತು ಏನು ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ತಮ್ಮೆಲ್ಲರ ಸಹಕಾರ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಮುಂದಿನ ದಿನಮಾನದಲ್ಲಿ ನಾನು ಅದ್ರ ಬಗ್ಗೆ ಹೆಚ್ಚಿಗೆ ತಮ್ಮೊಡನೆ ಮಾತನಾಡ್ತಕ್ಕಂಥ ಕೆಲಸ ಮಾಡ್ತೀನಿ. ಇವತ್ತು ತಾವು ಕೂಡ ಈಗ ತಾನೇ ವೇದಿಕೆ ಮೇಲಿರ್ತಕ್ಕಂಥ ಕಲಾವಿದರು, ಅವರು ಎರಡು ತಾಸು ಕಲಾವಿದರು, ಅವರು ಮಾ ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ, ತಮ್ಮ ಪ್ರತಿಭೆಯನ್ನ ಇಲ್ಲಿ ತೋರಿಸ್ತಾರೆ. ಅದು ಕೇವಲ ಪ್ರತಿಭೆ ಅಲ್ಲ, ಅದು ಸಮಾಜದಲ್ಲಿ ನಾವು ಹೆಂಗಿರ್ಬೇಕು ಅನ್ನೋದನ್ನ ಅವರ ಹಾಡಿನ ಮೂಲಕ, ಅವರ ನೃತ್ಯದ ಮೂಲಕ ಮತ್ತು ಅವರ ಮಾತಿನ ಮೂಲಕ ತಿಳಿಸ್ತಕ್ಕಂಥದ್ದು. ಅದಕ್ಕೆ ಅದನ್ನು ಬಹಳ ನೋಡ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ. ಮತ್ತೆ ಮಾತನಾಡ್ತಕ್ಕಂಥದ್ರಲ್ಲಿ ಒಬ್ಬರು ಹಿರಿಯರು ಮಾತನಾಡಿದರು. ನಿಮ್ಮ ತಾಯಂದ್ರಿಗೆ ಎರಡು ಮಾತು ಹೇಳಿ ನಾನು ಮುಗಿಸ್ತೀನಿ. ಜೀವನದಲ್ಲಿ ತಾವು ಶಕ್ತಿ ದೇವತೆ ಆಗಿರ್ತಕ್ಕಂಥವ್ರು. ನಾವು ಜಗಜ್ಜನನಿ, ಜಗನ್ಮಾತೆ, ಜಗತ್ತನ್ನ ಸೃಷ್ಟಿ ಮಾಡ್ತಕ್ಕಂಥ ತಾಯಿ ತಾವು. ಅಂತ ಒಂದು ತಾಯಿ ಸ್ಥಾನದಲ್ಲಿರ್ತಕ್ಕಂಥವ್ರು ಇವತ್ತೇನು ನಮ್ಮ ಸಂಸ್ಕಾರ ಸಂಸ್ಕೃತಿ ಹಾಳಾಗಿದೆ, ಅದನ್ನು ಸರಿಪಡಿಸ್ತಕ್ಕಂಥದ್ದು ಬಹಳ ಜವಾಬ್ದಾರಿ ನಿಮ್ಮ ಮೇಲಿದೆ. ಇವತ್ತು ತಮ್ಮ ಮನೆಯಲ್ಲಿರ್ತಕ್ಕಂಥ ಯಾರೇ ಗಂಡಸರಾಗಿರ್ಬೋದು, ನಿಮ್ಮ ಮಾವ ಆಗಿರ್ಬೋದು, ನಿಮ್ಮ ತಂದೆ ಆಗಿರ್ಬೋದು, ನಿಮ್ಮ ಮಗ ಆಗಿರ್ಬೋದು, ನಿಮ್ಮ ಗಂಡ ಆಗಿರ್ಬೋದು, ಅವ್ರಿಗೆಲ್ಲರಿಗೆ ನೀವು ಶಕ್ತಿ ಮಾತೆಯ ರೂಪದಲ್ಲಿ ಇರ್ತಕ್ಕಂಥದ್ದು ಆಗ್ಬೇಕು. ಅದನ್ನ ನೀವು ಬಹಳಷ್ಟು ಜನ ಬಹಳ ಹಗುರವಾಗಿ ತಗಂತೀರಿ ತಾಯಂದಿರು. ಏ ಇಲ್ಲಿ ಬಿಡು, ನಮ್ದೇನು ಮನ್ಯಾಗ ಅಡಿಗೆ ಮಾಡೋದೈತೆ ಕುಂದ್ರದೈತೆ ಅಂತೀರಿ. ಅಡಿಗೆ ಮಾಡುವುದರ ಜೊತೆಗೆ ಸಂಸ್ಕಾರವನ್ನು ಕೊಡ್ತಕ್ಕಂಥದ್ದಾಗ್ಬೇಕು. ಇವತ್ತು ನಮ್ಮ ಪುರುಷ ಸಮಾಜ ಎತ್ತೆತ್ತಗ ಹೋಗಕತ್ತೈತಿ. ಅದರಲ್ಲಿ ಯುವಕರಂಕೂ ನಿನ್ನೆ ಒಂದು ಟಿವಿಯಾಗ ನೋಡಿರ್ಬೇಕು ನೀವು, ಅಣ್ಣ ತಮ್ಮನ್ನ ತಮ್ಮನನ್ನೇ ಕೊಲೆ ಮಾಡ್ತಕ್ಕಂಥದ್ದು ನೋಡಿರಿ ಯಾರ? ನೀವೇನ್ ಬರೀ ಧಾರಾವಾಹಿ ನೋಡ್ತೀರಿ, ಮಾ ಇದನ್ನ ನೋಡೋದಿಲ್ಲ ನೀವು. ಯಾಕೆ ಕೊಲೆ ಮಾಡಿದಂದ್ರ ತಮ್ಮ ಅಣ್ಣನ ಮೊಬೈಲ್ನಿಂದ ಅವು ಯಾವ್ಯಾವ ಆಟಗಳದಾವ, ಅವು ಜೂಜಾಟ ಆಡಿ ಆತನ ಅಕೌಂಟ್ನಾಗ ದುಡ್ಡು ಎಲ್ಲ ಹಾಳು ಮಾಡ್ಯಾನ. ಅದಕ್ಕೆ ಅವನಿಗೆ ಸಿಟ್ಟು ಬಂದು ಅಡವಿ ಕರ್ಕೊಂಡು ಹೋಗಿ ಅವನ್ನ ಮುಗಿಸೇ ಬಿಟ್ಟಾನ. ಅದು ಮಾಧ್ಯಮದಲ್ಲಿ ಬಂದಿರತಕ್ಕಂಥದ್ದು. ಇಂಥ ಒಂದು ವಿಕೃತ ಮನೋಭಾವನೆ ಇರ್ತಕ್ಕಂಥ ನಮ್ಮ ಮಕ್ಕಳಿಗೆ ತಾಯಿ ಒಬ್ಬ ಗೌಂಡಿ ಕೆಲಸ, ಗೌಂಡಿ ಕೈಗಳಲ್ಲಿ ಕೆಲಸ ಮಾಡಿ ಮಕ್ಕಳನ್ನ ಬೆಳೆಸ್ಯಾಳ. ಅಂತ ಒಂದು ಮಾತೃ ಹೃದಯ ಕೊಟ್ಟಂತ ಸಂಸ್ಕಾರ ಅವರಿಗೆ ಸಾತಿಲ್ಲ. ಅದಕ್ಕೆ ಇನ್ನೂ ಬಹಳಷ್ಟು ಆ ಕೆಲಸ ನಿಮ್ಮಿಂದ ಆಗ್ಬೇಕಾಗಿದೆ, ಸಮಾಜವನ್ನ ಕಟ್ಟಬೇಕಾಗಿದೆ. ಅದಕ್ಕೆ ಅವ್ರು ಹಿರಿಯರು ಹೇಳುವತ್ನಾಗ ಹೇಳಿದರು, ತಾಯಿ ನಕ್ಕರೆ ಮಮಕಾರ ಅಂತ, ಪ್ರೀತಿ. ಮಕ್ಕಳು ಏನಾರ ಮಾಡಿದ್ರೆ ನಗ್ತಿರಲ್ಲ, ಅದು ಪ್ರೀತಿ. ಅದೇ ಹೆಂಡತಿ ನಕ್ಕರೆ ಗಂಡನಿಗೆ ಪುರಸ್ಕಾರ. ಗಂಡ ಒಳ್ಳೆ ಕೆಲಸ ಮಾಡೋ ಹೊತ್ನ್ಯಾಗ ಅವನಿಗೆ ಪುರಸ್ಕಾರ ಮಾಡ್ತಕ್ಕಂಥದ್ದು ಮಾಡ್ರಿ. ಯಾಕಂದ್ರೆ ಎಲ್ಲದಕ್ಕೂ ನೀ ಏನ್ ಮಾಡಿದಾಳ ಅಂದ್ಬಿಟ್ರೆ ಕಲಾಸ. ಮತ್ತೆ ಈ ಒಂದು ಬಾಟ್ಲಿ ಕುಡಿಯೋ ಎರಡು ಬಾಟ್ಲಿ ಕುಡಿತಾನ ಅವತ್ತು. ಅದನ್ನು ಕಡಿಮೆ ಮಾಡಿಸ್ರಿ, ಅದನ್ನು ಪೂರ್ಣ ನಿಲ್ಸ್ರಿ. ಯಾಕಂದ್ರೆ ಶಕ್ತಿ ದೇವತೆ ಯಾವುದೂ ಇಲ್ಲ. ಈಗ ದುರ್ಗಾ ಮಾತೆ ಇವೆಲ್ಲ ನೀವು ಊರಾಗ ಆ ಕತಿ ಕೇಳಿರ್ತೀರಿ, ಪುರಾಣ ಕೇಳಿರ್ತೀರಿ. ಅವರು ಯಾವ ರೀತಿ ಈ ಜಗತ್ತನ್ನ ಸೃಷ್ಟಿ ಮಾಡಿ ಜಗತ್ತನ್ನ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಮಾಡಿದ್ಲು, ಆ ಶಕ್ತಿ ತಮ್ಮ ಹತ್ರ ಇದೆ. ಅದಕ್ಕಾಗಿ ಗುರುಗಳನ್ನು ಇಲ್ಲಿ ಪುರುಷರಕ್ಕಿಂತ ನಿಮ್ಮನ್ನ ಬಹಳ ಮಂದಿನ ಕರೆಸ್ಯಾರ ಅವರು. ಅಥವಾ ನೀವ ಸ್ವಂತ ಇದರಿಂದ ಇಲ್ಲಿರ್ತಕ್ಕಂಥ ಅನೇಕ ವಿಷಯಗಳನ್ನ ತಿಳಿದು ಸಮಾಜವನ್ನ ಕಟ್ಟಲಿಕ್ಕೆ ತಾವು ತಯಾರಾಗಿದ್ದೀರಿ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ಈ ಶರಣರು ಸಾಮಾನ್ಯರಲ್ಲ, ಈಗಾಗಲೇ ಹೇಳಿದ್ರು ಅವರು. ಇವರು ಎಲ್ಲ ಲಿಂಗ ಮಹಾರಾಜರಂದ್ರೆ ಆಲಮತದವರು. ಆಲಮತದ ಗುರುಗಳು ಸಿದ್ದರಾಮೇಶ್ವರರು ಎಲ್ಲಿ ಹುಟ್ಟುತ್ತಾರ, ಹುಟ್ಟುವುದ ಪೂರ್ವದಲ್ಲಿ ಅವರಲ್ಲಿ ಕಿವಿಗೆ ತೂತಿರ್ತವ, ಅವ್ರನ್ನ ನಮ್ಮ ಮಠಕ್ಕ ಕೊಡ್ರಿ ಅಂತೇಳಿ ಕೇಳಿದಂಥವ್ರು ಅವ್ರು ಎಲ್ಲ ಲಿಂಗ ಮಹಾರಾಜರು. ಅಂತ ಶರಣರ ಮಗುವಾಗಿದ್ದಂಥ ಸಿದ್ದರಾಮೇಶ್ವರರ ಕೂಸಾಗಿರ್ತಕ್ಕಂಥವ್ರು ಶ್ರೀ ಮುರುಘರಾಜೇಂದ್ರ ಶರಣರು. ಅದಕ್ಕ ಅವರ ಶಕ್ತಿ ಬಹಳ ದೊಡ್ಡದಿದೆ. ಅವರೆಲ್ಲರ ಆಶೀರ್ವಾದ, ಅವರ ಆಶೀರ್ವಾದವನ್ನ ಪಡೆದು ನಾವು ನೀವೆಲ್ಲರೂ ಕೂಡ ಪುನೀತರಾಗ್ತಕ್ಕಂಥ ಕಾಲ ನಮ್ಮ ಮುಂದಿರ್ತಕ್ಕಂಥದ್ದು. ಈಗಾಗಲೇ ಅನೇಕರು ಅವರ ಶಕ್ತಿ ಬಗ್ಗೆ ಅವರ ಭಾವನೆಗಳನ್ನ ಅರ್ಥ ಮಾಡಿಕೊಂಡಿದ್ದೀರಿ. ಆ ರೀತಿ ಇವತ್ತು ಒಂದು ಒಳ್ಳೆಯ ಸದೃಢವಾದಂಥ ಸ್ವಾಸ್ಥ್ಯವಾದ ಸಮಾಜವನ್ನ ಕಟ್ಟಲಿಕ್ಕೆ ನಾವು ನೀವೆಲ್ಲರೂ ಸನ್ನ ಸನ್ನದ್ಧರಾಗೋಣ ಅನ್ನೋ ಮಾತನ್ನು ಹೇಳುವುದರ ಜೊತೆಗೆ ಇವತ್ತು ಪರಮ ಪೂಜ್ಯರು, ನಾನು ಬಂದಗಳೇ ಕಾರ್ಡ್ ಕೇಳಿದೆ, ನೀವೇನಾರು ಕಾರ್ಡ್ ಗೀಡ್ ಮಾಡಿಸಿರೇನಂತೇಳಿ. ಅವರು ಫೋನ್ ಮಾಡಿ ಹೇಳ್ತಾರೆ, ನಿಮಗೆ ಯಾರಿಗೆ ಈ ಮಠದ ಮೇಲೆ ಪ್ರೀತಿ, ಗೌರವ, ವಿಶ್ವಾಸ ಇದೆ ಅವರು ಬರ್ರಿ ಅಂತೇಳಿ. ಅದಕ್ಕೆ ನನಗೂ ಕೂಡ ನಿನ್ನೆ ಫೋನ್ ಮಾಡಿದ್ರು ಅವರು. ನಾನು ಆಕಸ್ಮಿಕ ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು ನಿನ್ನೆ, ಅದು ಕ್ಯಾನ್ಸಲ್ ಆಯ್ತು. ಕ್ಯಾನ್ಸಲ್ ಆದಕ್ಕೆ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮೆಲ್ಲರ ದರ್ಶನ, ಪರಮ ಪೂಜ್ಯರ ಆಶೀರ್ವಾದವನ್ನ ಪಡೀಲಿಕ್ಕೆ ಕಾರಣರಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಪರಮ ಪೂಜ್ಯ ದ್ವಯರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ. ಎಲ್ಲರಿಗೂ ವಂದನೆಗಳು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.